ಹಾ ಹಾ
ಚಲೋ ಆದದ್ ನಮ್ಮ ಊರಲ್ಲೇ ರೀ, ಮಣೂರಾಗ.
ಹಾ ಹಾ
ಏನ್ರಿ ಒಟ್ಟ ಏನು ಕಣ್ಣಿದ್ರು ಬರೀ ಕೈ ಆಡ್ಸೋತ ಕುಂದಿರ್ತೈತಿ ಹುಡುಗಿ. ನಮ್ಮ ಕಣ್ಣು ನಾವೇ ನೋಡ್ಯಾವ್ರಿ.
ಹಾ
5 ವಾರ ಹೋದ್ಮೇಲೆ ಈಗೆಲ್ಲ ರೊಟ್ಟಿ ಮಾಡ್ತಾ, ಹೊಲಕ್ಕ ಮನೆಗೆ ಅಡ್ಡಾಡ್ತಾ.
ಹಾ
ಆಕಿದೆಲ್ಲ ತೋರ್ಸ್ಕೊಂಡ್ ಹೋಗಿಂದಾನ 5 ವಾರದಾಗ ಸ್ವಚ್ಛ ಹುಡುಗಿ ಕಣ್ಣು ಬಂತು, ಕ್ಲಿಯರ್ ಕಾಣಕತ್ತೋತ್ರಿ.
ಹಾ.
ಅವ್ರು ನಮಗೆ ಹೇಳಿಂದ ನಾವು ಇಲ್ಲಿ ಬಂದೆ.
ಇಲ್ಲಿ ಬಂದಿರಿ ನೀವು.
ಮತ್ತು ನಮ್ಮನ್ನ ಹಿಂದೆ ಇವ್ರು ಕರ್ಕೊಂಬಂದೆ ನೋಡ್ರಿ.
ನಿಮ್ಮ ಹೆಸರು ರೀ?
ಕಸ್ತೂರಿ ರೀ, ಮಣೂರ.
ಕಸ್ತೂರಿ.
ಮಣೂರ.
ಹಾ, ನಿಮ್ದೇನ್ ಪ್ರಾಬ್ಲಮ್ ಇತ್ರಿ?
ನಮ್ಮ ನಾನು ಬರೀ ಹೊಗೆ ಮಂಜ್ ಕಾಣ್ತಿದ್ರು ಎರಡು.
ಹಾ.
ಈಗ ಸ್ವಲ್ಪ ಮತ್ತೆ ಗುಣ ರೀ.
ಈಗ ಪೂರ್ತಿ ಗುಣ ಆಗ್ಯದ ನಿಮ್ಗೆ ಸದ.
ಹ್ಞೂ, ಗುಣ ಆಗ್ಯಾವ್ರಿ.
ಈಗ ಮೊದಲಿಗೆ ಈಗ ಭಾಳ ಫರಕ್ ಆಗ್ಯದ ನಿಮಗೆ.
ಫರ್ಕ್ ಆಗ್ಯಾವ್ರಿ.
ನಿಮ್ದು ಹೆಸರೇನ್ರಿ ಅಜ್ಜಿ?
ನಮ್ಮ ಹೆಸರು ಮರಿಯವ್ರಿ.
ಮರಿಯವ್ವ. ಇದು ಹಿಡ್ರಿ, ಕೈಯಾಗ ಹಿಡ್ಕೋರಿ. ಮರಿಯವ್ವ, ನಿಮಗ ಏನಿತ್ರಿ ಕಣ್ಣಿನ ಪ್ರಾಬ್ಲಮ್ ಏನಿತ್ತು?
ನಮ್ಮ ಕಣ್ಣಿಗೆ ಎರಡು ಒಟ್ಟು ಕಣ್ಣು ಏನೂ ಕಾಣತಿದ್ದಿಲ್ಲ ರೀ ನನಗೆ.
ಹಾ
ಒಟ್ಟು ಹಿಂಗೆ ಎಲ್ಲ ಹೊರಗೆ ನೋಡಿದ್ರೆ ಬರೀ ಹೊಯ್ಗೆ ಮಂಜು ಕಾಣ್ತಿತ್ತು ನನಗೆ.
ಹಾ ಹಾ ಹಾ
ಏನು ರೀ, ಈಗ ಇಲ್ಲಿಗೆ ನನಗೆ 5 ವಾರ ಅದು.
ಹಾ.
5 ವಾರ ಅಂತಂದ್ರೆ ನನಗೆ ಈಗ ಸ್ವಲ್ಪ ಒಟ್ಟು ಎಲ್ಲ ಕಾಣಕತ್ಯಾವ.
ಕ್ಲಿಯರ್ ಕಾಣ್ಲಾತದ ಈಗ. ಮೊದಲಿಗೆ ಈಗ ಭಾಳ ಫರಕ್ ಆಗ್ಯದ.
ಭಾಳ ಫರ್ಕ್ ಆಗ್ಯಾವ ರೀ ನಮ್ಗೆ.
ಎಡಗಣ್ ಪ್ರಾಬ್ಲಮ್ ಇತ್ತು. ಇದು ಬಲಕಿಂದು ಆಪರೇಷನ್ ಆಗ್ಯದ.
ಆಪ್ರೇಷನ್ ಆಗೈತೆ.
ಇದು ಎಡಕಿಂದೆ ನಿಮಗ ಪ್ರಾಬ್ಲಮ್ ಇತ್ತು.
ಹ್ಞೂ.
ಈ ಸದ್ಯ ಹೆಂಗ ಅದ ರೀ ಈಗ?
ಒಂದು ಸ್ವಲ್ಪ ಕಮ್ಮಿ ಆಗೈತೆ ರೀ.
ಮೊದಲು ಹೆಂಗಿತ್ರಿ ಅದು?
ಭಾಳ ಮಂಜು ಕಾಣ್ತೈತಿ.
ಭಾಳ ಮಂಜ್ ಕಾಣ್ತಿತ್ತು.
ಹ್ಞೂ.
ಈಗ ಎರಡೇ ಸಲ ಒಯ್ದಿರಿ ನಂಬಲ್ಲಿ ಪೌಡ್ರ್ ನೀವು ಒಯ್ಯೋದು.
ಹ್ಞೂ, ಎರಡು ಸಲ ಹೋದೆ.
ಹ್ಮ್.
ನೋಡಿ ನಾವು.